ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸ್ದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರುವಂಥವರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಕುದುರೆ ಲಾಳದ ಬಗ್ಗೆ ಒಂದು ವಿಡಿಯೋವನ್ನು ನೋಡೋಣ ಸ್ನೇಹಿತರೆ. ಕುದುರೆ ಲಾಳವನ್ನು ನಾವು ಮನೆಯಲ್ಲಿ ಇಡ್ಬಹುದಾ? ಇಟ್ಟರೆ ಎಲ್ಲಿ ಇಡಬೇಕು, ಅದನ್ನು ಯಾವ ರೀತಿ ಪೂಜೆ ಮಾಡಬೇಕು, ಪೂಜೆ ಮಾಡಿದರೆ ಏನೆಲ್ಲ ಫಲಾನುಫಲಗಳಿದ್ದಾವೆ ಅನ್ನೋದನ್ನು ನೋಡೋಣ. ಕುದುರೆ ಲಾಳವನ್ನು ನಾವು ಒಂದು ಏನು ಹೇಳ್ತೀವಿ, ಕುದುರೆ ಅಂದ್ರೇ ಒಂದು ಲಕ್ಷ್ಮಿಯ ಸ್ವರೂಪ. ಇದನ್ನು ನಾವು ಲಕ್ಷ್ಮಿಗೆ ಹೋಲಿಸ್ತೀವಿ. ಕುದುರೆ ಲಾಳವನ್ನು ನಾವು ಮನೆಯಲ್ಲಿ ಇಟ್ಟು ಪೂಜೆ ಮಾಡೋದ್ರಿಂದ ನಮಗೆ ಒಂದು ಸಾಕ್ಷಾತ್ ಆ ಲಕ್ಷ್ಮಿಯ ಒಂದು ಆಶೀರ್ವಾದ ಸಿಗುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಕುದುರೆ ಲಾಳ ಅಂದರೆ ಲಾಳವನ್ನು ಕಬ್ಬಿಣದಲ್ಲಿ ಮಾಡಿರ್ತಾರೆ. ಆ ಒಂದು ಲಾಳವನ್ನು ಅದು ಆ ಕುದುರೆ ಅಂದರೆ ಲಕ್ಷ್ಮಿ, ಆ ಒಂದು ಲಕ್ಷ್ಮಿ ಲಾಳವನ್ನು ಕಾಲಲ್ಲೇ ಹಾಕಿರ್ತಾರೆ ನೋಡಿ. ಅದನ್ನು ಲಾಳವನ್ನು ಒಂದು ಕಬ್ಬಿಣದ ಲಾಳವನ್ನು ಅದು ತುಳಿತಾ ಇರುತ್ತೆ. ಹಾಗಾಗಿಬಿಟ್ಟು ಒಂದು ಭೂಮಿ ತಾಯಿಯ ಒಂದು ಶಕ್ತಿ, ಆಮೇಲೆ ಕುದುರೆಯ ಶಕ್ತಿ ಎರಡೂ ಸಹ ಸೇರಿಬಿಟ್ಟು ಈ ಲಾಳದಲ್ಲಿ ಇರುವುದರಿಂದ ಅದಕ್ಕೆ ತನ್ನದೇ ಆದಂಥ ಒಂದು ಶಕ್ತಿ ಇರುತ್ತದೆ. ಹಾಗಾಗಿ ಈ ಒಂದು ಕುದುರೆ ಲಾಳವನ್ನು ನಾವು ಮನೆಯಲ್ಲಿ ಇಟ್ಟು ಪೂಜೆಯನ್ನು ಖಂಡಿತ ಮಾಡಬಹುದು. ಈ ಒಂದು ಕುದುರೆ ಲಾಳವನ್ನು ಪೂಜೆ ಮಾಡೋದ್ರಿಂದ ನಮಗೆ ಸಾಡೆ ಸಾತಿ ಶನಿ, ಅಷ್ಟಮ ಶನಿ, ಪಂಚಮ ಶನಿ ದೋಷನೂ ಸಹ ನಿವಾರಣೆ ಆಗುತ್ತೆ. ಆಮೇಲೆ ಇದಕ್ಕೆ ಒಂದು ಕಬ್ಬಿಣ, ಇದು ಕುದುರೆ ಲಾಳವನ್ನು ಕಬ್ಬಿಣದಲ್ಲಿ ಮಾಡಿರ್ತಾರೆ ನೋಡಿ, ಅದಕ್ಕೆ ಅಧಿಪತಿ ಬಂದ್ಬಿಟ್ಟು ಶನಿದೇವ. ಈ ಶನಿದೇವನ ಕೃಪೆಗೆ ನಾವು ಪಾತ್ರರಾಗ್ಬೋದು. ಈ ರೀತಿ ಯಾವುದಾದ್ರೂ ಶನಿ ದೋಷಗಳಿದ್ದರೆ ಅದರಿಂದ ನಮಗೆ ಒಂದು ಸ್ವಲ್ಪ ಏನಾಗುತ್ತೆ, ಸ್ವಲ್ಪ ಒಂದು ಶನಿದೇವನ ಒಂದು ಕೃಪೆಗೆ ಪಾತ್ರರಾಗಿ ಸ್ವಲ್ಪ ಆ ದೋಷ ತಕ್ಕ ಮಟ್ಟಿಗೆ ತಗ್ಗುತ್ತೆ ಅಂತ ಹೇಳ್ಬೋದು. ಈ ಒಂದು ಕುದುರೆ ಲಾಳವನ್ನು ಯಾವ ರೀತಿ ತರಬೇಕು, ಯಾವ ಥರದ್ದು ತರಬೇಕು ಅಂತಂದರೆ ಒಂದು ಹಳೆಯ ಲಾಳವನ್ನು ತರಬೇಕಾಗುತ್ತದೆ. ನಾವು ಒಂದು ಹಳೆಯದು ರಸ್ಟ್ ಹಿಡಿದಿರಬೇಕು, ಆ ಥರದ್ದು ತೊಗೊಂಡು ಬನ್ನಿ. ಯಾವುದೇ ಕಾರಣಕ್ಕೂ ಹೊಸ ಲಾಳವನ್ನು ಅಥವಾ ಆನ್ಲೈನಲ್ಲಿ ಬುಕ್ ಮಾಡಿಸಿ ಈ ಥರದ್ದೆಲ್ಲ ತರೋದಕ್ಕೆ ಹೋಗಬೇಡಿ. ಒಂದು ಕುದುರೆಗೆ ಹಾಕಿರುವಂಥದ್ದನ್ನು ನಾವು ನೋಡಿ ಒಂದು ಹಳೆಯ ಲಾಳವನ್ನು ಬಿಚ್ಚಿಬಿಟ್ಟು ಅವರು ಕುದುರೆಯ ಕಾಲಿಗೆ ಹಳೆಯದನ್ನು ತೆಗೆದುಬಿಟ್ಟು ಹೊಸ್ತು ಹಾಕ್ತಾ ಇರ್ತಾರೆ. ಒಂದು ಕುದುರೆ ಇರುವಂಥವರಲ್ಲಿ ಇದು ಸಿಗುತ್ತೆ. ಇದು ಅಂಥರಲ್ಲಿ ಕೇಳಿ ತೊಗೊಂಡು ಬನ್ನಿ ಇದನ್ನು. ಈ ಒಂದು ಕುದುರೆ ಲಾಳವನ್ನು ಶುಕ್ರವಾರ ದಿನ, ಶನಿವಾರ ದಿನ ತೊಗೊಂಡು ಬರ್ಬೋದು. ಅಮಾವಾಸ್ಯೆ ಹುಣ್ಣಿಮೆಯ ದಿನ ತೊಗೊಂಡು ಬಂದು ಮನೆಯಲ್ಲಿ ಇದನ್ನು ಕಟ್ಟಬೇಕು. ಅಂದರೆ ಹೊಸ್ತಲು ಬಾಗಿಲು ಮೇನ್ ಡೋರಿನ ಒಳಭಾಗದಲ್ಲಿ ಮೇಲ್ಗಡೆ ಕಟ್ಟಬೇಕಾಗುತ್ತದೆ. ಆ ರೀತಿಯೂ ಕಟ್ಟಿ ಪೂಜೆ ಮಾಡ್ಬೋದು. ಇಲ್ಲ ಅಂದರೆ ನಾವು ಎರಡು ಲಾಳವನ್ನು ತೊಗೊಂಡು ಬಂದು ಒಂದು ದೇವ್ರ ಮನೆಯಲ್ಲಿಟ್ಟು ಪೂಜೆ ಮಾಡ್ಬೋದು, ಒಂದು ಹೊಸ್ತಿಲಿನ ಮೇಲುಗಡೆನೂ ಸಹ ಇಟ್ಟು ಪೂಜೆ ಮಾಡ್ಬೋದು. ಎರಡೂ ರೀತಿಯಲ್ಲೂ ಸಹ ಮಾಡ್ಬೋದು. ಮತ್ತು ಹಳೆಯ ಲಾಳವನ್ನೇ ತರಬೇಕಾಗುತ್ತದೆ ಇದನ್ನು. ಆಮೇಲೆ ಇದನ್ನು ನಾವು ಮನೆಯಲ್ಲಿ ಹಾಕೋದ್ರಿಂದ, ಕಟ್ಟೋದ್ರಿಂದ, ಕಟ್ಟಿ ಪೂಜೆ ಮಾಡೋದ್ರಿಂದ ನಮ್ಮ ಮನೆಗೆ ಒಂದು ಎಂಥದ್ದೇ ಒಂದು ದೃಷ್ಟಿದೋಷ ಆಗಿರ್ಬೋದು, ಮಾಟ ಮಂತ್ರ ಆಗಿರ್ಬೋದು, ನೆಗೆಟಿವ್ ಎನರ್ಜಿ ಆಗಿರ್ಬೋದು, ಅದು ನಮ್ಮ ಮನೆಗೆ ಒಂದು ತಾಗದಂತೆ ಇದು ಒಂದು ನೋಡಿಕೊಳ್ಳುತ್ತೆ ಅಂತ ಹೇಳ್ಬೋದು. ಹಾಗೆಯೇ ಒಂದು ಏನಾದರೂ ನಮ್ಮ ಮನೆಗೆ ನಾವು ಹೊಸ್ತಿಲ ಮೇಲ್ಗಡೆ ಕಟ್ಟಿರ್ತೀವಿ ನೋಡಿ, ಮೇನ್ ಡೋರಿನ ಒಳಭಾಗದಲ್ಲಿ ನಮ್ಮ ಮನೆಗೆ ಏನಾದರೂ ನೆಗೆಟಿವ್ ಪೀಪಲ್ಸ್ ಏನಾದರೂ ಬಂದರೆ ಜನಗಳು ಒಂದು ಆ ಒಂದು ಶಕ್ತಿಯನ್ನು, ನೆಗೆಟಿವ್ ಎನರ್ಜಿಯನ್ನು ಅದು ಒಂದು ಅಟ್ರ್ಯಾಕ್ಟ್ ಮಾಡಿ ನಮ್ಮ ಮನೆಗೆ ಅದು ನೆಗೆಟಿವ್ ಎನರ್ಜಿ ಅನ್ನುವಂಥದ್ದು ದೃಷ್ಟಿ, ಕಣ್ಣು ದೃಷ್ಟಿ ಆಗಿರ್ಬೋದು, ಕೆಟ್ಟ ದೃಷ್ಟಿ ಆಗಿರ್ಬೋದು, ಅದು ನಮ್ಮ ಮನೆಗೆ ನಮಗೆ ತಾಗದಂತೆ ನೋಡಿಕೊಳ್ಳುತ್ತೆ. ಇದನ್ನು ನಾವು ಯಾವಾಗಲೂ ಯು ಆಕಾರದಲ್ಲಿ ಕಟ್ಟಬೇಕು. ಕಟ್ಟುವಾಗ ಇದನ್ನು ಒಂದು ಸ್ವಲ್ಪ ಒಂದು ಕೆಂಪು ದಾರವನ್ನು ಕಟ್ಟಿ ಅದನ್ನು ನಮ್ಮ ಮನೆಯ ಮುಖ್ಯ ದ್ವಾರದ ಮೇಲ್ಗಡೆ ಕಟ್ಟಬೇಕು. ಇದರಿಂದ ನಮಗೆ ಒಂದು ನಮ್ಮ ಮನೆಯಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಅನ್ನುವಂಥದ್ದು ಬರುತ್ತದೆ, ಹಣಕಾಸಿನ ಸಮಸ್ಯೆ ನಿವಾರಣೆ ಆಗುತ್ತದೆ. ನಮಗೆ ಒಂದು ಎಂಥದೇ ಒಂದು ನೆಗೆಟಿವ್ ಒಂದು ಶಕ್ತಿ ಅನ್ನುವಂಥದ್ದು ನಮ್ಮ ಮನೆಗೆ ಅಷ್ಟು ಬೇಗ ತಾಗದೆ ನೋಡಿಕೊಳ್ಳುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಖಂಡಿತವಾಗಿ ಈ ಒಂದು ಕುದುರೆ ಲಾಳವನ್ನು ನಾವು ಮನೆಯಲ್ಲಿ ಕಟ್ಟಿಬಿಟ್ಟು ಪೂಜೆ ಮಾಡ್ಬೋದು, ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಆಮೇಲೆ ದೇವ್ರ ಮನೆಯಲ್ಲೂ ಸಹ ಇಟ್ಟು ಪೂಜೆ ಮಾಡ್ಬೋದು ಅಂತಾರೆ. ಇದು ನನಗೆ ಗೊತ್ತಿರಲಿಲ್ಲ. ನಾನು ಫಸ್ಟು ಮನೆಯ ಒಳಗೆ ಮೇನ್ ಡೋರಿನ ಮೇಲ್ಗಡೆ ಕಟ್ಟಿದ್ದೆ. ಆಮೇಲೆ ಒಬ್ಬರು ಹೇಳಿದರು ದೇವ್ರ ಮನೆಯಲ್ಲೂ ಸಹ ಇಟ್ಟು ಪೂಜೆ ಮಾಡ್ಬೋದು ಅಂತ. ಹಾಗೆಯೇ ಈ ಒಂದು ಲಾಳವನ್ನು ಯಾರಾದರೂ ನಮಗೆ ಕೊಡಿಸಿದರೆ ಅದು ತುಂಬಾ ಒಳ್ಳೆಯದು, ನಾವೇ ತರೋದಕ್ಕಿಂತ. ಇಲ್ಲಾಂದರೆ ಈ ಕುದುರೆ ಲಾಳ ಏನಾದರೂ ನಮಗೆ ಎಲ್ಲಿಯಾದರೂ ಸಿಕ್ಕರೆ ಅದು ತುಂಬ ಅಂದರೆ ತುಂಬಾ ಒಳ್ಳೆಯದು. ಆ ರೀತಿ ಸಿಕ್ಕಂಥ ಲಾಳವನ್ನು ನಾವು ಮನೆಗೆ ತೊಗೊಂಡು ಬಂದು ಚೆನ್ನಾಗಿ ತೊಳೆದು ಗಂಗಾಜಲ ಅಥವಾ ಒಂದು ಹಸುವಿನ ಗೋಮೂತ್ರದಿಂದ ತೊಳೆದುಬಿಟ್ಟು ನಾವು ಫಸ್ಟು ಚೆನ್ನಾಗಿ ತೊಳೆದು ಆನಂತರ ಅರಿಶಿಣ, ಕುಂಕುಮ, ವಿಭೂತಿ, ಗಂಧ ಎಲ್ಲವನ್ನು ಹಚ್ಚಿಬಿಟ್ಟು ಹೂವಿಂದ ಪ್ರತಿನಿತ್ಯನೂ ಪೂಜೆ ಮಾಡ್ತಾ ಬರಬೇಕು. ತುಂಬಾ ಒಳ್ಳೆಯದಾಗುತ್ತದೆ ಅಂತ ಹೇಳ್ಬೋದು. ಇನ್ನು ಕೆಲವರು ಹೇಳ್ತಾರೆ ಈ ಒಂದು ಕುದುರೆ ಲಾಳವನ್ನು ಮನೆಯಲ್ಲಿ ತೊಗೊಂಡು ಬಂದ ಮೇಲೆ ನಮಗೆ ಒಳ್ಳೆಯದಾಗುತ್ತೋ ಇಲ್ವೋ ಅನ್ನುವಂಥದ್ದು ಏನಾದರೂ ಡೌಟ್ ಇದ್ದರೆ ಅಂಥವರು ಒಂದು ಕೆಲಸವನ್ನು ಮಾಡ್ಬೋದು. ಏನಂದರೆ ಈ ಒಂದು ಲಾಳವನ್ನು ತೊಗೊಂಡು ಬಂದಮೇಲೆ ಒಂದು 15 ದಿನ ಅಥವಾ ಒಂದು ತಿಂಗಳು ದಿನ ನಿಮ್ಮ ಮನೆಯಲ್ಲಿ ಅಬ್ಸರ್ವ್ ಮಾಡಿ, ಇದನ್ನು ತೊಗೊಂಡು ಬಂದಮೇಲೆ ನಮಗೆ ಒಳ್ಳೆಯದಾಗ್ತಾ ಇದೆಯೋ ಇಲ್ವೋ, ಅಥವಾ ಏನಾದರೂ ಕೆಟ್ಟದಾಗ್ತಾ ಇದೆಯೋ, ಅಥವಾ ಈ ಇದ್ದಂಥ ಪರಿಸ್ಥಿತಿ ಇದ್ದಂಥ ಸ್ಥಿತಿಯಲ್ಲೇ ಇದೆಯೋ ಏನು ಅನ್ನೋದನ್ನು ಅಬ್ಸರ್ವ್ ಮಾಡಿ. ಏನಾದರೂ ಆ ರೀತಿ ಇದನ್ನು ತೊಗೊಂಡು ಬಂದಮೇಲೆ ಏನಾದರೂ ಹೆಚ್ಚು ಕಡಿಮೆ ಅಥವಾ ಮನೆಯಲ್ಲಿ ಕಿರಿಕಿರಿ, ಜಗಳ, ಮನೆಯಲ್ಲಿ ಆರೋಗ್ಯದ ಸಮಸ್ಯೆ, ಮನೆಯಲ್ಲಿ ಏನಾದರೂ ಆರೋಗ್ಯ ಸಮಸ್ಯೆ ಏನಾದರೂ ಬರ್ತಾಯಿದ್ರೆ, ಮನೆಯಲ್ಲಿ ಜಗಳ, ಕಿರಿಕಿರಿ ಅಥವಾ ಹಣಕಾಸಿಂದ ಏನಾದರೂ ತೊಂದರೆ ಆಗ್ತಾಯಿದ್ದರೆ ಖಂಡಿತವಾಗಿ ಇದನ್ನು ಮನೆಯಲ್ಲಿಟ್ಟು ಪೂಜೆ ಮಾಡಬೇಡಿ. ಇದು ಆಗಿ ಬರೋದಿಲ್ಲ ಅಂದ್ಬಿಟ್ಟು ಏನು ಮಾಡ್ತೀರ ಅಂದರೆ ಯಾವುದಾದ್ರೂ ಹರಿಯೋ ನೀರಿಗೆ ಅಥವಾ ಒಂದು ಬಾವಿ ಒಳಗಡೆ ಹಾಕುವಂಥ ಒಂದು ಪ್ರಯತ್ನವನ್ನು ಮಾಡಿ ಸ್ನೇಹಿತರೆ. ಇದು ಎಲ್ಲರಿಗೂ ಸಹ ಆಗಿ ಬರುತ್ತೆ. ನೀವು ಇದನ್ನು ಈ ರೀತಿಯಾಗಿ ಒಂದು ಪರೀಕ್ಷೆ ಅನ್ನೋ ರೀತಿಯಲ್ಲೂ ಸಹ ಮಾಡ್ಬೋದು. ನಮಗೆ ಆಗಿ ಬರುತ್ತೋ ಅಥವಾ ಇಲ್ವೋ ಈ ಒಂದು ಕುದುರೆ ಲಾಳವನ್ನು ನಮ್ಮ ಮನೆಯಲ್ಲಿ ಪೂಜಿಸೋದ್ರಿಂದ ಅಂತಂದೇಳಿ ಒಂದು 15 ದಿನ ತಿಂಗಳು ನೋಡಿ ಗೊತ್ತಾಗ್ಬಿಡುತ್ತೆ ನಿಮಗೆ. ಆಮೇಲೆ ಇದನ್ನು ಇಟ್ಟು ಯಾವುದೇ ರೀತಿಯಿಂದಲೂ ತೊಂದರೆ ಇಲ್ಲ, ಪೂಜೆ ಮಾಡ್ಬೋದು. ಈ ಒಂದು ಕುದುರೆ ಲಾಳ ಒಂದು ನಾವು ತೀರ್ಥಕ್ಷೇತ್ರಗಳಿಗೆಲ್ಲ ಹೋಗಿರ್ತೀವಿ ನೋಡಿ, ನಿಮಿಷಾಂಬ ಟೆಂಪಲ್ಲು, ಆ ಥರ ಎಲ್ಲನೂ ಸಹ ಅಲ್ಲೆಲ್ಲ ಕುದುರೆಗಳು ಇರ್ತವೆ ನೋಡಿ, ಕುದುರೆ ಹಾರ್ಸ್ ರೈಡಿಂಗ್ ಅಂತ ಮಾಡ್ತಾ ಇರ್ತಾರೆ, ಅಂತ ಹತ್ರ ಸಿಗ್ತಾ ಇರ್ತವೆ. ಅಲ್ಲಿ ಹೋದಾಗ ಏನೇನು ಜಾಸ್ತಿ ರೇಟಲ್ಲ, ಒಂದು 150 ರೂಪಾಯಿ, 100 ರೂಪಾಯಿ, 150 ರೂಪಾಯಿಗೆಲ್ಲ ಕೊಡ್ತಾರೆ. ಸೊ ತೊಗೊಂಡು ಬಂದು ಅಥವಾ ಯಾರಾದರೂ ಕೊಡಿಸಿದರೆ ತೊಗೊಂಡು ಬಂದು ಪೂಜೆಯನ್ನು ಮಾಡಿ ತುಂಬಾ ಒಳ್ಳೆಯದಾಗುತ್ತದೆ ಅಂತ ಹೇಳ್ತಾ ಸ್ನೇಹಿತರೆ, ನನಗೆ ತಿಳಿದಿರುವ ಮಾಹಿತಿನ ಶೇರ್ ಮಾಡಿದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಸ್ನೇಹಿತರೆ. ಎಲ್ಲರಿಗೂ ಸಹ ಧನ್ಯವಾದಗಳು.